ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಇವತ್ತು ದ್ವಾದಶಿ ಅಡುಗೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬೆಳಗಿನ ಜಾವ 5 ಗಂಟೆ ಆಗಿದೆ. ಈಗ ಅಡುಗೆ ಪ್ರಾರಂಭ ಮಾಡ್ತಾಯಿದ್ದೀನಿ ನಾನು. ಯಾವ್ಯಾವ ಅಡುಗೆಯನ್ನು ಮಾಡ್ತೀನಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ ಸ್ನೇಹಿತರೆ. ಇವತ್ತು ತುಂಬ ಸಿಂಪಲ್ ಅಡುಗೆ ಸ್ನೇಹಿತರೆ. ಏನೇನು ಅಡುಗೆ ಮಾಡ್ತೀನಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಂತೆ. ಈಗ ಮೊದಲನೇದಾಗಿ ನಾನು ರಂಗೋಲಿ ಹಾಕ್ಕೊಂಡು ಒಲೆ ಪೂಜೆ ಎಲ್ಲ ಮಾಡ್ಕೊಂಡಾದಮೇಲೆ ನೀರೆಲ್ಲ ಫಸ್ಟು ತುಂಬಿಟ್ಕೊಂಡ್ಬಿಟ್ಟು ಆಮೇಲೆ ಅಡುಗೆಯನ್ನು ಶುರು ಮಾಡ್ಕೊಳ್ಳೋಣಂತೆ. ಇಲ್ಲಿ ಅಕ್ಕಿಯನ್ನು ಅಳತೆ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಮತ್ತು ಒಂದು ಪಾತ್ರೆಯಲ್ಲಿ ಬೇಳೆಯನ್ನು ಹಾಕ್ತಾಯಿದ್ದೀನಿ. ಅಕ್ಕಿ ಬೇಳೆ ಒಟ್ಟಿಗೆ ಇಟ್ಬಿಡ್ತೀನಿ. ಅನ್ನನೂ ಆಗುತ್ತೆ ಮತ್ತು ಬೇಳೆ ಸಹ ಬೇಯುತ್ತೆ, ಬೇಗ ಅಡುಗೆ ಆಗುತ್ತೆ ಸ್ನೇಹಿತರೆ. ಹೀಗೆ ಮಾಡಿಕೊಂಡ್ರೆ ಕುಕ್ಕರಲ್ಲಿನೇ ಇಟ್ಬಿಡ್ತೀನಿ. ಒಂದು 3-4 ಸಲ ಅಕ್ಕಿಯನ್ನು ಚೆನ್ನಾಗಿ ತೊಳಿಬೇಕು. ಕೆಲವೊಬ್ಬರು ನೀರನ್ನು ಲೋಟದಲ್ಲಿನೇ ಅಳತೆ ಮಾಡಿ ಹಾಕ್ತಾರೆ. ನಾನು ಹಾಗೆ ಹಾಕೋದಿಲ್ಲ ಅಂತ ನಿಮಗೆ ಹೋದ ವೀಡಿಯೋದಲ್ಲೇ ತಿಳಿಸಿದ್ದೀನಿ ಸ್ನೇಹಿತರೆ. ನಾನು ಈ ಥರ ಕೈ ಇಟ್ಬಿಟ್ಟು ನೋಡಿಕೊಂಡು ಅಳತೆಯನ್ನು ನೀರನ್ನು ಹಾಕ್ತೀನಿ. ಇದು ಕರೆಕ್ಟಾಗಿ ಆಗುತ್ತೆ, ಏನು ಹೆಚ್ಚು ಕಡಿಮೆ ಆಗೋಲ್ಲ. ಇದು ಮುಂಚೆಯಿಂದನೂ ರೂಢಿಯಾಗಿದೆ. ಈಗ ಅಕ್ಕಿ ಇಟ್ಬಿಟ್ಟು ಮೇಲೆ ಬೇಳೆ ಇಟ್ಬಿಡ್ತೀನಿ. ಒಂದು ಸ್ವಲ್ಪ ಬೇಳೆಗೆ ಅರಿಶಿನ ಮತ್ತು ಎಣ್ಣೆಯನ್ನು ಹಾಕಬೇಕು. ಒಬ್ಬರು ಸ್ನೇಹಿತರು ಕೇಳಿದರು, ಯಾವ ಬೇಳೆಯನ್ನು ಉಪಯೋಗಿಸ್ತೀರಾ ಅತ್ತೆ, ಚೆನ್ನಾಗಿರುತ್ತೆ ಕಲರು ಅಂತ. ನಾನು ಶಿವಲಿಂಗು ಬೇಳೆಯನ್ನು ಉಪಯೋಗಿಸ್ತೀನಿ, ತುಂಬ ಚೆನ್ನಾಗಿರುತ್ತೆ, ಬೇಳೆ ಸಹ ಚೆನ್ನಾಗಿ ಬೇಯುತ್ತೆ. ಆಮೇಲೆ ನಾವು ಯಾವಾಗಲೂ ಬೇಳೆ ಬೇಯಿಸೋವಾಗ ಹಾಗೆ ಬೇಯಿಸಬಾರ್ದು ಸ್ನೇಹಿತರೆ. ಒಂದು ಸ್ವಲ್ಪ ಅರಿಶಿನ, ಒಂದು ಚಿಟಿಕೆ ಅರಿಶಿನ, ಒಂದು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕಿನೇ ನಾವು ಬೇಳೆಯನ್ನು ಬೇಯಿಸಬೇಕು. ಶಾಸ್ತ್ರದ ಪ್ರಕಾರನೂ ಹಾಗೆ ಬೇಯಿಸಬೇಕು, ಮತ್ತು ಬೇಳೆ ಚೆನ್ನಾಗಿ ಬೇಯುತ್ತೆ ಹಾಗೆ ಬೇಯಿಸಿದರೆ. ಈಗ ನೋಡಿರಿ, ನಾನು ಬೇಳೆ ಅಕ್ಕಿ ಎರಡೂ ಬೇಯೋಕೆ ಇಟ್ಟಿದ್ದೀನಿ. ಈಗ ನಾನಿಲ್ಲಿ ಪಡವಲಕಾಯಿನ ತೊಗೊಂಡಿದ್ದೀನಿ. ಇದರಿಂದ ಮೊಸರು ಬಜ್ಜಿಯನ್ನು ಮಾಡ್ತೀನಿ. ಮತ್ತು ಮೆಂತ್ಯ ಸೊಪ್ಪನ್ನು ತೊಳಿತಾ ಇದ್ದೀನಿ. ಮೆಂತ್ಯ ಸೊಪ್ಪು ಹಾಕಿಬಿಟ್ಟು ತವ್ವೆ ಮತ್ತು ಪಡವಲಕಾಯಿಂದ ಮೊಸರು ಬಜ್ಜಿಯನ್ನು ಮಾಡ್ತೀನಿ. ಸ್ವಲ್ಪ ಬರೀ ತವ್ವೆ ಅಥವಾ ಹುಳಿ ಈ ಥರ ಆದರೆ ನಮಗೆ ಊಟ ಹೋಗೋದಿಲ್ಲ ಸ್ನೇಹಿತರೆ. ದಿನನಿತ್ಯ ಅಡುಗೆ ಮಾಡೋವಾಗೂ ಅಷ್ಟೇ, ಏನಾದರೂ ಒಂದು ಇರಲೇಬೇಕು. ಚಟ್ನಿ ಅಥವಾ ಈ ಥರ ಮೊಸರು ಬಜ್ಜಿಗಳು, ಉಪ್ಪಿನಕಾಯಿಗಳು ಏನಾದರೂ ಒಂದು ಸ್ಟಾರ್ಟಿಂಗ್ ಇದ್ರೇ ನಾವು ಮುಂದೆ ಊಟ ಮಾಡ್ತೀವಿ. ಹಾಗೆ ರೂಢಿ ಆಗಿದೆ, ಹಾಗಾಗಿ ಏನಾದರೂ ಒಂದು ಮಾಡೇ ಮಾಡ್ತೀನಿ. ಇವತ್ತು ಪೊಡ್ಲಕಾಯಿ ತಂದಿದ್ವಿ ನಿನ್ನೆ, ತುಂಬ ಚೆನ್ನಾಗಿತ್ತು, ಎಳೆಯದಿತ್ತು. ಹಾಗಾಗಿ ಮೊಸರು ಬಜ್ಜಿ ಮಾಡೋಣ, ತುಂಬ ರುಚಿಯಾಗಿರುತ್ತೆ ಅಂತ. ಮತ್ತು ಸ್ವಲ್ಪ ಉಪವಾಸ ಮಾಡಿದಾಗ ಈ ಥರದ್ದೇನಾದರೂ ಲೈಟಾಗಿ ಫಸ್ಟಿಗೆ ತಿನ್ನಬೇಕು. ಇವತ್ತು ಪಾಯಸ ಗಂಜಿ ಏನೂ ಮಾಡ್ತಾಯಿಲ್ಲ ಸ್ನೇಹಿತರೆ.
ಸಿಂಪಲ್ಲಾಗಿ ಅಡುಗೆ ಮಾಡಿಬಿಡೋಣ, ಬೇಗನೆ ಆಗುತ್ತೆ ಅಂತ. ಈಗ ಇಲ್ಲಿ ಹೆಚ್ಚುತ್ತಾ ಇರೋದು ಪ್ಲಾಸ್ಟಿಕ್ದಿದೆ. ಪ್ರತಿ ಬಾರಿನೂ ಒಬ್ರು ಕಮೆಂಟ್ ಹಾಕ್ತಾರೆ ಪ್ಲಾಸ್ಟಿಕ್ದು ಬಳಸಬೇಡಿ ಅಂತ. ವುಡ್ಡಿಂದು ಆರ್ಡ್ರ್ ಹಾಕಿದ್ದೀನಿ, ಇನ್ನೂ ಬಂದಿಲ್ಲ ಸ್ನೇಹಿತರೆ. ಮತ್ತೆ ಅದೇ ಕಮೆಂಟ್ ಬರುತ್ತೆ ಅಂತ ಅದಕ್ಕಾಗಿ ಮುಂಚೆನೇ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡ್ರಿ, ಈಗ ನಾನು ಹೋಳುಗಳನ್ನೆಲ್ಲ ಹೆಚ್ಕೊಂಡಲ್ಲ ಪಡವಲಕಾಯಿನ, ಅದನ್ನು ಒಂದು ಸ್ವಲ್ಪ ನೀರು ಹಾಕಿ ಬೇಯೋದಕ್ಕಿಟ್ಟಿದ್ದೀನಿ. 5ರಿಂದ 10 ನಿಮಿಷ ಅಷ್ಟೊತ್ತಿಗೆ ಬೆಂದ್ಬಿಡುತ್ತೆ. ತುಂಬ ಬೇಗ ಬೇಯುತ್ತೆ ಇದು. ಎಳೆದಿತ್ತಂದರೆ ಇನ್ನೂ ಬೇಗ ಬೇಯುತ್ತೆ. ಹೀಗೆ ನೀರಲ್ಲಿ ಬೇಯಿಸ್ಕೊಂಡು ನೀರೆಲ್ಲ ಹಿಂಗ್ಬಿಟ್ಟು ಅದು ಸ್ವಲ್ಪ ಡ್ರೈ ಅನಿಸುತ್ತಲ್ಲ, ಆವಾಗ ನಾವು ಒಂದು ಬಟ್ಲಿಗೆ ತೆಕ್ಕೊಂಡ್ಬಿಡೋಣ. ಅದು ಸ್ವಲ್ಪ ತಣ್ಣಗಾಗಬೇಕು ಸ್ನೇಹಿತರೆ. ಅಷ್ಟೊತ್ತಿಗೆ ಈ ಒಂದು ಬಜ್ಜಿಗೆ ಒಗ್ಗರಣೆ ಮಾಡ್ಕೊಂಬಿಡೋಣ. ಇನ್ನೂ ಕುಕ್ಕರ್ ಆಗೇ ಇಲ್ಲ, ಇನ್ನೂ ಸ್ವಲ್ಪ ಟೈಮ್ ತೊಗೊಳುತ್ತೆ ಅದು. ಹಾಗಾಗಿ ಸೈಡಾಗಿ ಏನಾದರೂ ಉಪ್ಪಿನಕಾಯಿಗಳು, ಚಟ್ನಿಗಳು ಈ ಥರ ಮಾಡೋದಿತ್ತು ಅಂದರೆ ಕುಕ್ಕರ್ ಆಗೋದ್ರೊಳಗೆ ನಾವು ಅದನ್ನೆಲ್ಲ ಸೈಡಲ್ಲಿ ಮಾಡ್ಕೊಂಬಿಡ್ಬೋದು ಇನ್ನೊಂದು ಒಲೆಯಲ್ಲಿ ಅಲ್ವಾ. ಹಾಗಾಗಿ ಈ ಕಡೆ ಈಗ ಈ ಒಂದು ಬಜ್ಜಿಗೆ ಒಗ್ಗರಣೆಯನ್ನು ರೆಡಿ ಮಾಡ್ಕೊತೀನಿ. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು, ಒಂದೇ ಒಂದು ಒಣಮೆಣ್ಸಿನ್ಕಾಯಿನ ಮುರಿದು ಹಾಕ್ತಾಯಿದ್ದೀನಿ. ಖಾರಕ್ಕೆ ನಾನಿಲ್ಲಿ ಬೇರೆ ಏನೂ ಬಳಸಿಲ್ಲ, ಸ್ವಲ್ಪ ಸಪ್ಪೆನೇ ಇರಲಿ, ಹೊಟ್ಟೆಗೆ ಒಳ್ಳೇದಲ್ವ ಉಪವಾಸ ಮಾಡಿದ ಮರುದಿನ ಅಂತ. ಹಾಗಾಗಿ ಇದಿಷ್ಟು ಹಾಕಿ ಒಗ್ಗರಣೆಯನ್ನು ರೆಡಿ ಮಾಡ್ಕೊತೀನಿ. ಇದು ಸ್ವಲ್ಪ ಬಿಸಿ ಇದೆ, ಇನ್ನೂ ಬಿಸಿ ಇದ್ದಾಗ ಮೊಸರು ಹಾಕಿ ಕಲಿಸ್ಬಾರ್ದು. ತಣ್ಣಗಾದಮೇಲೆ ನಾನು ಇದಕ್ಕೆ ಮೊಸರು ಹಾಕಿ ಕಲಿಸ್ತೀನಂತೆ. ಕಾಯಿ ತುರಿ ಇದ್ದರೆ ಕಾಯಿ ತುರಿ ಸಹ ಹಾಕೋಬೋದು, ಇಲ್ಲಿ ಇರಲಿಲ್ಲ ಅಂತ ನಾನು ಹಾಕಿಲ್ಲ ಅಷ್ಟೇ. ಈಗ ನೋಡಿರಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮೊಸರು ಹಾಕಿ ಕಲಿಸ್ಬಿಡ್ತೀನಿ. ಇದಿಷ್ಟು ಬಜ್ಜಿ ರೆಡಿ ಆಯಿತು. ಈಗ ಕುಕ್ಕರ್ ಆಗಲಿ, ಕುಕ್ಕರ್ ಆದಮೇಲೆ ತವೆ ಸಾರು ಎರಡನ್ನೂ ಒಟ್ಟೊಟ್ಟಿಗೆ ಮಾಡಿಬಿಡ್ತೀನಿ. ತುಂಬ ಜನ ನನ್ನ ಸ್ನೇಹಿತರು, ನನ್ನ ವೀವರ್ಸು ನೀವೆಲ್ಲ ಇಷ್ಟಪಡ್ತಾಯಿದ್ದೀರಾ, ತುಂಬ ಒಳ್ಳೊಳ್ಳೆ ಕಮೆಂಟ್ ಹಾಕ್ತೀರಾ ನನಗೆ, ಎಷ್ಟು ಚೆನ್ನಾಗಿ ನೀವು ಹೇಳ್ತೀರಾ, ನಿಮ್ಮ ವಾಯ್ಸ್ ಇಷ್ಟ ಅಂತ ತುಂಬ ಜನ ಹೇಳ್ತಾರೆ. ಮತ್ತು ತುಂಬ ಜನ ಟ್ರೈ ಮಾಡಿ ಅಡುಗೆಗಳನ್ನು ನನಗೆ ಕಮೆಂಟ್ ಹಾಕಿದ್ದೀರಾ, ತುಂಬ ಚೆನ್ನಾಗಿ ಬರ್ತಾಯಿದೆ, ನಾನು ಮಾಡಿದ್ದೀನಿ ಅಂತಲೂ ಹೇಳ್ತಾಯಿದ್ದೀರಾ. ತುಂಬ ಖುಷಿಯಾಗುತ್ತೆ ಸ್ನೇಹಿತರೆ, ಹೀಗೆ ಕೇಳೋದ್ರಿಂದ ನಮಗೂ ಒಂದು ಪ್ರೋತ್ಸಾಹ ಅಂತ ಸಿಗುತ್ತೆ ಮುಂದೆ ಅಡುಗೆಗಳನ್ನು ಹಾಕೋದಕ್ಕೆ. ಸುಮ್ಮನೆ ಏನೋ ಒಂದು ಕಮೆಂಟ್ ಮಾಡಿ ಇನ್ನೊಬ್ರು ಮನಸ್ಸು ನೋಯಿಸೋದ್ರಿಂದ ಏನೂ ನಮಗೆ ಬರೋದಿಲ್ಲ ಅಲ್ವಾ. ಈ ಥರ ತುಂಬ ಜನ ಇರ್ತಾರೆ, ಒಳ್ಳೆ ಜನಗಳು ಅಂತ ಹೇಳ್ತೀನಿ, ಒಳ್ಳೆ ಮನಸ್ಸಿನವರು ಅಂತ ಹೇಳ್ತೀನಿ. ಒಂದು ಇಬ್ಬರು ಮೂವರು ಕಮೆಂಟನ್ನು ಹಾಕಿದರು, ತುಂಬ ಇಷ್ಟ ಆಯಿತು ನನಗೆ. ತುಂಬ ಚೆನ್ನಾಗಿ ಬಂದಿದೆ, ನಾವು ಟ್ರೈ ಮಾಡಿದ್ದೀವಿ ನಿಮ್ಮ ಅಡುಗೆಗಳನ್ನು ಅಂತ. ತುಂಬ thanks ನಿಮಗೆಲ್ಲ. ಇಷ್ಟು ಸಪೋರ್ಟ್ ನನಗೆ ಕೊಟ್ಟರೆ ಸಾಕು, ನನಗೆ ಇನ್ನೊಂದಷ್ಟು ವೀಡಿಯೋಸ್ ಹಾಕಬೇಕು ಹಾಕಬೇಕು ಅಂತ ಅನಿಸುತ್ತೆ. ನನ್ನ ವೀಡಿಯೋಸ್ಗೆ ಏನೂ ರೆಸ್ಪಾನ್ಸ್ ಬಂದಿಲ್ಲ ಅಂತಂದರೆ ಸ್ವಲ್ಪ ಅಯ್ಯೋ ವೀಡಿಯೋ ಹಾಕೋಣ ಬಿಡು ಅನ್ನೋದಾಗುತ್ತೆ. ಈಗಿಲ್ಲಿ ತವೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈಗಾಗಲೇ ತುಂಬ ಸಲ ನಿಮಗೆ ತೋರಿಸಿದ್ದೀನಲ್ವ, ಹಸಿ ಖಾರ ಏನೂ ಹಾಕಿಲ್ಲ, ಹಸಿಮೆಣ್ಸಿನ್ಕಾಯಿ ಒಣ ಖಾರ ಹಾಕಿಬಿಟ್ಟು, ಅಂದರೆ ಅಚ್ಚ ಖಾರದ ಪುಡಿ ಹಾಕಿ ಮೆಂತ್ಯ ಸೊಪ್ಪಿಂದು ತೊವ್ವೆ ಮಾಡ್ತಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಇದ್ರ ರೆಸಿಪಿನೂ ಹಾಕಿದ್ದೀನಿ ನಾನು ಆಗಲೇ. ಒಂದು ಕಡೆ ಸಾರು ಮಾಡ್ತಾಯಿದ್ದೀನಿ. ಹುಳಿ, ಉಪ್ಪು, ಖಾರ ಎಲ್ಲ ಹಾಕಿದ್ದೀನಿ. ಇದಕ್ಕೆ ನೋಡಿರಿ, ಹುಳಿ ಪುಡಿ ಮತ್ತು ಖಾರದ ಪುಡಿ ಅಷ್ಟೇ ಹಾಕಿದ್ದು. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು, ಮತ್ತು ಹುಣಸೆ ಹಣ್ಣು ಸ್ವಲ್ಪ ಹಿಂಡಿದ್ದೀನಿ ಅಷ್ಟೇ. ಒಗ್ಗರಣೆ ಮುಂಚೆನೇ ಕೊಟ್ಟಿದ್ದೀನಿ. ಆಮೇಲೆ ತುಂಬ ವ್ಯೂವರ್ಸ್ ಕೇಳ್ತಾ ಇದ್ರಿ, ದಿನನಿತ್ಯ ಏನು ಅಡುಗೆ ಮಾಡ್ತೀರಾ ತೋರಿಸಿ ನಮಗೆ, ನಮಗೂ ಒಂದು ಐಡಿಯಾ ಬರುತ್ತೆ ಅಂತ. ನಾನು ಯಾಕೆ ಅಡುಗೆಗಳನ್ನು ಹಾಕ್ತೀನಿ ಅಂದರೆ, ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಥರ ಅಡುಗೆಗಳಿರುತ್ತೆ, ಡಿಫ್ರೆಂಟಾಗಿರುತ್ತೆ, ಟೇಸ್ಟು ಸಹ ಡಿಫ್ರೆಂಟ್ ಇರುತ್ತೆ. ಎಲ್ಲನೂ ನಾವು ಕಲ್ತ್ಕೊಂಡು ಮಾಡ್ಬೋದು ಸ್ನೇಹಿತರೆ. ಆಮೇಲೆ ಮುಖ್ಯವಾಗಿ ದ್ವಾದಶಿ ಅಡುಗೆ ನನ್ನ ಆಧ್ಯಾತ್ಮವಾಣಿ ಸ್ನೇಹಿತರಂತೂ ಕೇಳ್ತಾನೆ ಇರ್ತೀರ, ದಶಮಿ ದಿವಸ ಏನು ತಿನ್ನಬೇಕು, ದ್ವಾದಶಿ ಏನು ಅಡುಗೆ ಅಂತ. ಹಾಗಾಗಿ ವೀಡಿಯೋಗಳನ್ನು ಹಾಕ್ತೀನಿ. ಅಡುಗೆ ರೆಡಿ ಆಯಿತು ಸ್ನೇಹಿತರೆ. ಪೊಡಲ್ಕಾಯ್ದು ಮೊಸರು ಬಜ್ಜಿ ಮತ್ತು ತೊವೆ ಸೂಪರಾಗಿದೆ ನೋಡಿರಿ. ಒಂದು ಬೇಳೆನೂ ಕಾಣಿಸ್ತಾ ಇಲ್ಲ ಅಲ್ವಾ? ಶಿವಲಿಂಗು ಬೇಳೆ ತೊಗೊಳ್ರಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ತೊವ್ವೆ, ಮೆಂತ್ಯ ಸೊಪ್ಪಿಂದು ಸಾರು. ಮತ್ತು ಮುಂದಿನ ವೀಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.